विद्विष ॐ शान्तिः जगद्गुरु सिद्धारूढ महास्वामीजिवर चरणारविन्द वन्दसि जगद्गुरु गुरुनाथारूढ महास्वामीजिवर चरणारविन्दमि ಸದ್ಗುರು ವೀರಭದ್ರ ಮಹಾಸ್ವಾಮೀಜಿಯವರ ನಮಸಿ ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ನಮಸಿ ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಗಂಡರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಶ್ರೀಮನ್ ನಿಜವನ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು ಮತಿಗೆ ಮಂಗಲ ಇರುವುದಾವುದು ಉತ್ತಮರ ಸಂಕ ಶ್ರೀಮಂಜಿಜಿಗಳು ತಾವ ಪ್ರಶ್ನೆ ಮಾಡಿದರು ತಾವ ಉತ್ತರ ಹೇಳಬೇಕು ನಮ್ಮೆಲ್ಲರ ಬುದ್ಧಿ ಶುದ್ಧಾಗಬೇಕಾದ್ರೆ ಏನು ಮಾಡಬೇಕು ಬುದ್ಧಿ ಶುದ್ಧಾಗಬೇಕು ಪವಿತ್ರವಾಗಬೇಕು ಬುದ್ಧಿ ಪವಿತ್ರವಾಗಬೇಕಾದ್ರೆ ಏನು ಮಾಡಬೇಕು ಅಂತಂದ್ರು ಹಾಗಾದ್ರೆ ಬುದ್ಧಿ ಶುದ್ಧ ಮಾಡಕ್ಕೆ ಯಾರು ನೋಡೋರ್ ಬುದ್ಧಿನ ಯಾರ ಕೈ ಕಂಡತಿ ಯಾರಿಗ ಸಿಕ್ಕಿ ಇಲ್ಲ ಯಾರಿಗ ಕಂಡು ನೋಡೇ ಇಲ್ಲ ಅದ್ರಾಗ ಹೊಲಸು ಏನಿರ್ತದೆ ಶುದ್ಧ ಮಾಡಾಕ ಅದನ್ನು ಪವಿತ್ರ ಮಾಡಾಕ ಆ ಬುದ್ಧಿಯಲ್ಲಿ ಏನು ಹೊರಸದ ಅಂತಂದ್ರೆ ನಾವು ಮಾಡಿರುವಂತ ಪಾಪದ ಕೊಳೆ ಇರ್ತದೆ ನಾವು ಮಾಡಿರುವಂತ ಪುಣ್ಯ ಇರ್ತದೆ ಇವೆರಡಲ್ಲಿ ಇರ್ತಾವ ಬುದ್ಧಿಯಲ್ಲಿ ನಾವು ಮಾಡಿದಂತ ಹೊಲಸು ಪಾಪಾದಿ ದೋಷಗಳು ರ್ತವ ಅಂತ ದೋಷಯುಕ್ತವಾದಂತಹ ಮನಸ್ ಬುದ್ಧಿ ಭಗವತ್ ಸಾಕ್ಷಾತ್ಕಾರ ಮಾಡಿಕೊಳ್ಳಲಿಕ್ಕೆ ಯೋಗ್ಯವಾಗಿದೆ ಭಗವತ್ ಸಾಕ್ಷಾತ್ಕಾರ ಆಗಬೇಕಾದ್ರೂ ಬುದ್ಧಿ ಶುದ್ಧವಾಗಿರಬೇಕಂತ ಪರಮಾತ್ಮ ಯಥಾರ್ಥ ಜ್ಞಾನ ಮಾಡಿಕೊಂಡು ನಾವು ಮುಕ್ತರಾಗಬೇಕು ನಾವು ಧನ್ಯರಾಗಬೇಕಾದರೆ ನಮ್ಮ ಬುದ್ಧಿ ಶುದ್ಧವಾಗಿರಬೇಕು ದೃಢವಾಗಿರಬೇಕು ದೃಢವಾದ ಶುದ್ಧವಾದ ಬುದ್ಧಿ ಭಗವತ್ ಸಾಕ್ಷಾತ್ಕಾರಕ್ಕೆ ಸಾಧನಾ ಯಾಕಂದ್ರೆ ಉಪನಿಷತ್ತ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಇದನ್ನು ಮಾಡಿ ಹೇಳ್ತದೆ ಇಲ್ಲಿ ಇದಂ ಶರೀರ ಇದೇನಿದ್ರೆ ಈ ಶರೀರ್ತಲೇ ಅದು ಆತ್ಮಾನಂ ರಥಿನಂ ಬಿದ್ದಿ ಶರೀರಂ ರಥಮೇಬತು ಬುದ್ಧಿಂದು ಸಾರಥಿಂ ಬಿದ್ದಿ ಮನಃಪ್ರಗ್ರಹ ಮೈವಚ ఇంద్రియార్ విషయాగోచరా ఆత్మేంద్రియ మనోయుక్తం భోక్తేర్మణిషిణా అంతే శృతి భగవతి బాల సుందర నమే ఈ శరీరదే ఇలా ఇదొందు రథ అంతే రథందరవ రథ శరీర ఈ శరీర రథకి యజమాని ఆరు అంద్రె జీవాత్మ ఆత్మా జీవాత్మ జీవ ఇ శరీర చేతన వదు అది ఏమైతే ఇలా ఆరు భోగులన్నె వ్యవస్థ మీవ ప్రయత్నమా జీవాత్మనే అధిక అధ్యక్ష ఆత్మ రచన నిన్న ఆత్మ అన్నవా ఈ వ్యక్తి ఈ శరీరకి సాక్షి అద్దూ సారథింబి ಈ ಶರೀರ ನಡಿಬೇಕಾದ್ರ ಬುದ್ಧಿ ಏನೋ ಸಾರ್ತಿ ಅಂತ ಒಂದು ರಥ ನಡಿಬೇಕಾದ್ರೆ ಸಾರತಿ ಬೇಕಾದ ಒಂದು ಕಾರ್ ವೇಪ ಕಾರನ್ನ ಕಾರ ಚಲಿಸಬೇಕಾದ್ರೆ ಒಬ್ಬ ಡ್ರೈವರ್ ಬೇಕಲ್ಲ ಕಾರು ಮುಂದೆ ಅತ್ತೆತ್ತ ಹೋಗುವಂಗೆ ಸರಿಯಾದ ರೀತಿಯಲ್ಲಿ ಹೋಗಬೇಕಾದ್ರೆ ಅದನ್ನ ಸರಿಯಾದ ರೀತಿಯಲ್ಲಿ ಹೋಯೋ ಸಾರಯಾವ ಡ್ರೈವರ್ ಹೇಗಬೇಕು ಈ ಶರೀರ ಸುಂದರವಾಗಿ ಭಗವಂತನ ಸಾಕ್ಷಾತ್ಕಾರ ಹೋಗಲಿದ್ಯೂ ಮತ್ತು ಅನೇಕ ಅನರ್ಥಗಳನ್ನು ಮಾಡಿ ದು ಹೋಗ್ಲಿಕ್ಕೆ ಅದನ್ನ ಅದನ್ನು ಈ ಮನಸ್ಸು ಬುದ್ಧಿ ಇದೆಯಲ್ಲ ಇದು ಏನ್ ಮಾಡಬೇಕಂದ್ರೆ ಸಾರಥಿ ಇದ್ದಂತವ ಅದನ್ನು ಸರಿಯಾದ ರೀತಿಯಲ್ಲಿ ಹೋಗಿಸ್ಬೇಕು ಹಾಗಾದ್ರೆ ಸಾರಥಿ ಇದ್ದಂತ ಹೋಗ್ಬೇಕ ತಯಾರು ಈಗ ಡ್ರೈವರ್ ತನಕ ಮುಂದೆ ಡ್ರೈವರ್ ಸುಮ್ಮನೆ ಹೋಗ್ತದೆ ಹೆಣ್ಣಿರ್ಕೊಂಡು ನಾವು ತಿರುಗಿಸ್ತಾ ಅತ್ತೆ ಇತ್ತ ಅತ್ತೆ ತಿರುಗಿಸ್ತಾ ತದೋರಿ ಮನ ರಥಾದೆ ಅಂತಪ್ಪ ಜತಗಾದಂತೆ ಅದನ್ನ ಸರಿಯಾದ ರೀತಿ ವಿಕಾರ ಅದಕ್ಕೆ ಕುದ್ರಿ ಹೇಳಕ್ತಾರೆ ರಥಗಳಿಗೆ ಕುದ್ರಿ ಮೊದಲ ರಥ ಯಾವು ಕುದ್ರಿ ಹೇಳುತ್ತೆ ಕುದ್ರಿ ಹಣೆ ಕಟ್ಬಿಡ್ರೋ ಅಂತ ಸರಿಯಾಗಿ ಕುದ್ರಿ ರಥಕ್ಕೆ ಕಟ್ಬಿಡ್ರ ನೀ ಹೋಗ ಸಾತ್ಯ ಪೂಜೆ ಬಾಲನ ನಿನ್ನ ರಥಾತೋವನ್ನು ತೆಗ್ಯಾಕ ಬಿಡೋ ಕುದ್ರಿ ಜತರೆ ಳ್ಕೊಂಡ ಹೋಗ್ಬಿಡಾ ಕುದ್ರಿಗೆ ಸರಿಯಾದ ರೀತಿಯಲ್ಲಿ ಹೋಗಬೇಕಾದ್ರೆ ಅವಕ್ ಹಗ್ಬೇಕಲ್ಲ ಅದು ಸರ್ ಹಗ್ಗ ಹಸರಾದದ್ದು ಹಗ್ಗ ಹಚ್ಚಿ ಅವನ ಹಿಡ್ಕೊಂಡ್ ಕುಂಡತ್ತ ಅವ ಕೈಯಾಗ ಹೇಳ್ಕೊಂಡ್ ಕುಂದ್ರೆ ನನಗೆ ಅತ್ಲ ತಿರುಗಿಸ್ತಾನ ಕುದುಗಳನ್ನ ಕೈಯಾಗ ಹಗ್ಗನ ಇಲ್ಲ ಹೋದ್ರೆ ದಾರಣ ಇಲ್ಲ ಹೋದ್ರೆ ಕುರಿನ ಹತ್ರ ಹೋಗಿ ಎಲ್ಲಾರ ಹೋಗಿ ಏನಾರ ಹಣ ಮಾಡ್ತಾವ ಅದ್ರಾಗ ಸಾರ್ತಿ ಕೈಯಾಗ ಅವುಗಳಿಗೆ ಹಚ್ಚಿರ್ತಕ್ಕಂಥ ಹಗ್ಗಗಳು ಕೈಯಾಗಿದ್ದು ಅಂದ್ರೆ ಆ ಕುದುರೆ ಏನ್ ಮಾಡ್ತನೇರವಾಗಿ ನೀ ಎಲ್ಲಿ ಹೋಗಿ ಮುಡ್ತೀಯಲ್ಲ ಆದ್ರೆ ಮುಟ್ಟಿಸ್ತಾವ ನೀ ಎಲ್ಲಿ ಹೋಗ್ಬೇಕಂತ ಕುದಿಟ್ಟಿರ್ತೀಯಲ್ಲ ಯಾವ ಊರಿಗೋ ಯಾವ್ದು ಮಠಕ್ಕೋ ಯಾವ್ದು ದೇವಸ್ಥಾನಕ್ಕೋ ಎಲ್ಲಿ ಹೋಗ್ಬೇಕಂತೆ ಕುದುರೆ ಕುದಾಕೊಂಡು ಹೋಗ್ತಿರ ಹೋಗ್ತೀರಾ ಓ ನೀ ಹೇಳದಂತ ತಗೊಂಡು ಹೋಗಿ ಅದು ಮುಟ್ಟಿಸ್ತಾವ್ ಇರ್ದ ಹೋದ್ರೆ ಎತ್ವಾ ನನ್ನ ತರ್ಕ ಹಾಕಿ ನಾಶ ಮಾಡ್ತಾವ ಹಾಗೆ ಇದೇನು ಸಾರಥಿ ನೋ ಆತ್ಮಾನ ರಥಿನಂ ಬಿದ್ದಿ ಶರೀರಂ ರಥಮೇವತಿ ಶರೀರ ಬುದ್ಧಿಂತೂ ಸಾರಥಿಂ ಬಿದ್ದಿ ಬುದ್ಧಿನೇ ಸಾರಥಿ ಮನಃ ಸ್ವಗೃಹ ಚ ಮನಸ್ಸೇ ಹಗ್ಗಂತ ಮನಸ್ಸು ಹಗ್ಗ ಕುದುರೆಗೆ ಅಗಂ ಹತ್ತಿರ್ತ ಲಗಾಮ್ ಕುದುರೆಗೆ ಲಗಾಮ್ ಯಾವ್ದಪ್ಪ ಅಂದ್ರೆ ಮನಸ್ಸು ಬುದ್ಧಿ ಹೇಳ ಕೇಳ್ಬೇಕ ಮನಸ್ಸು ಬುದ್ಧಿ ಹೇಳ್ದು ಹೋದ್ರೆ ಅನರ್ಥ ಆಗ್ತದೆ ಅದಕ್ಕೆ ಆ ಬುದ್ಧಿ ಆ ಹಗ್ಗನು ಮನಸ್ಸನ್ನು ಹಗ್ಗವನ್ನ ಕುದುರೆ ಇಲ್ಲ ಕುದುರೆ ಯಾವಪ್ಪ ಕುದುರೆ ಒಂದು ಇಂದ್ರಿ ಮನ ಬುದ್ಧಿ ಚಿತ್ತು ಅಹಂಕಾರ ಇವೆಲ್ಲ ದಸೇಂದ್ರಿ ಹೇಳದಾವಲ್ಲ ಈ ದಸೇಂದ್ರಿಯ ಕುದುರೆ ಅಂತೇವು ಈ ಮನಸ್ಸು ಹೇಳಂತ ಮನಸ್ಸು ಮನಸ್ಸೇವು ಈಗ ಮಠಕ್ಕೆ ಹೋಗ್ಬೇಕು ಅಂತ ಮನಸ್ಸು ಹೇಳ್ಬೇಕು ನೀವು ಮನೆಯ ಕುಂತಾಗ ಮಠಕ್ಕೆ ಬರ್ಬೇಕಾದ್ರೆ ಮನಸ್ಸು ಹೇಳ್ತದೆ ಇವತ್ತು ಸ್ವಾಮಿಗಳು ಬರ್ತಾರೆ ಸತ್ಸಂಗ ಆಗ್ತದೆ ಹೋಗುಣು ನಡಿ ಅಂತ ಮನಸ್ಸು ಮನಸ್ಸಿಗೆ ಬುದ್ಧಿ ಹೇಳಿದಾಗ ಮನಸ್ಸು ಹೇಳ್ತತೆ ಅಲ್ಲಿಂದ ಮನಸ್ಸು ಹೇಳ್ತ ಬಂದು ಕುಟುಟ್ಟ ಮತ್ತಿಲ್ಲ ಈ ಮನಸ್ಸದು ಇಲ್ಲಿ ಬಂದು ನಿಮ್ಗೆ ಕುಟು ಕುಂಡ್ರಿ ಇಲ್ಲೇ ನೀವಂತ ಮನಸ್ಸು ಇಲ್ಲೇ ಕುಂಡ್ರಿ ಮನೆಯಾಗಿ ಏನಾಗೈತೆ ನೋಡಬೇಕಂತ ಮನಸ್ಸು ಮನೆ ಕೂಗುತ್ತೆ ಮತ್ತೆ ಇಲ್ಲೇ ಹೇಳ್ತೀವಿ ನೀವ ಇಲ್ಲೇ ಆದ ಮನೆ ಮನಸ್ಸು ಎಲ್ಲೆಲ್ಲಿ ಹೋಗೋದು ಹೇಳಾಕೊಂಡಿಲ್ಲ ಮನಸ್ಸು ಕ್ಷಣ ಕ್ಷಣದಲ್ಲಿ ವ್ಯತ್ಯಾಸ ಆಗ್ತದೆ ಕ್ಷಣ ಕ್ಷಣದಲ್ಲಿ ನಾನೊಂದು ಬಗೆಿದ್ರೆ ತಾನೊಂದು ಬಗೆಯೋದು ನಾವಿಲ್ಲಿ ಕುಂತು ಶಾಸ್ತ್ರ ಕೇಳಬೇಕು ಕುಂತೇವಿ ಇಲ್ಲಿ ಬಿಟ್ಟ ಸಾಲ ಇವತ್ತು ಬರ್ತೇನೆ ಅಂದ್ರೆ ಬರ್ತಾರೋ ಇಲ್ವೋ ಇಲ್ಲಿ ಕುಂದಿರ್ತೇವೆ ನೀವ ಇಲ್ಲಿ ಕುತಿರ್ತಾರೆ ಮನಿಗೆ ಸಿದ್ಧ ಹಾಕೈತಿ ಇವತ್ತು ಸಾಯಂಕಾಲ ಸಾಲ ಕೊಟ್ಟಿದ್ನಿ ಅವರ್ತೀನಿ ನೀವು ತಗೊಂಡು ಕೂತ್ಕೊಂಡಿದ್ದ ನಾ ಇಲ್ಲಿ ಬಂದೇನಿ ಬಂದನೋ ಇಲ್ವ ಮನುಷ್ಯ ಅಲ್ಲಿದೆ ಮನಸ್ಸು ಇಲ್ಲ ಹೆಂಗ ಹೆಂಗ್ ಮನಸ್ಸು ಹಾಂಗಾದ್ರೆ ಕೊಟ್ಟಿ ಅವ್ರು ನಾವು ಇಲ್ಲೇ ಕುಂದ್ರೆ ಅದಕ್ಕೆ ಮನಸ್ ಪ್ರಗ್ರಹ ಇವತ್ತೆ ಇಂದ್ರಿಯಾನಿ ಹಯಾನ ಇಂದ್ರಿಗಳೇ ಇದಕ್ಕೆ ಸಾರಥಿ ಹೋಗ್ತಕ್ಕಂತ ಕುದುರೆಗಳ ಮನಸ್ಸು ಮನಸ್ಸ ಹಗ್ಗ ಇಂದ್ರಿಗಳೇ ರಥ ಕಟ್ಟತ ಕುದುರೆಗಳು ಆ ಕುದು್ರಿಗಳು ಹೆಂಗ ಬೀನ್ ಮನಸ್ಸು ಅಂತ ತಗೊಂಡು ಹೋಗ್ತಿರ್ತದೆ ಈ ಶರೀರ ನೀವು ಈ ಶರೀರದಿಂದ ನಾವು ಭಗವತ್ ಸಾಕ್ಷಾತ್ಕಾರ ಮಾಡಿಕೊಳ್ಬೇಕಾದ ಪರಮಾತ್ಮ ಸುಂದರವಾದಂತಹ ಶರೀರ ಕೊಟ್ಟ ಇದೊಂದು ದೊಡ್ಡ ಶ್ರೇಷ್ಠವಾದ ರಥ ಮನುಷ್ಯ ಶರೀರದಲ್ಲಿ ಶ್ರೇಷ್ಠವಾದ ರಥ ಪವಿತ್ರವಾದ ರಥ ಈ ರಥದಿಂದ ನಾವು ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಳ್ಬೇಕಾದ್ರೆ ಬುದ್ಧಿ ಮನಸ್ಸು ಆಮೇಲೆ ಕುದುರ ಇಂದ್ರಿಯಗಳು ಇವೆಲ್ಲವೂ ಕೂಡ ಬುದ್ಧಿಯ ಹಿಡಿದಲ್ಲಿದ್ರೆ ಆ ಬುದ್ಧಿ ನಿಮ್ಮನ್ನು ಓದ ಭಗವಂತನ ಸಾಕ್ಷಾತ್ಕಾರ ಹಸ್ತದೆ ಮತ್ತೆ ಬುದ್ಧಿನ ಸರಿಯಾಗಿಲ್ಲವೋ ತಂದು ಭಗವಂತನ ಕಡೆ ಹೋಗ್ಲು ಮನಸ್ಸು ಮತ್ತೊಂದು ವಿಷಯ ಆದ್ರೆ ಹೋಗ್ತೇವೆ ವಿಷಯ ಆದ್ರೆ ಹೋಗಿ ನಾವು ನಮ್ಮ ಜೀವನ ವ್ಯರ್ಥ ಮಾಡ್ಕೊಳ್ತೇವೆ ಆದ್ರಿಂದ ಈ ಶರೀರ ಅಂತಕ್ಕಂಥ ರಥ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡು ಮುಕ್ತ ಆಗಬೇಕಾದ್ರೆ ನಾವು ಬುದ್ಧಿಯನ್ನು ನಮ್ಮ ರಚಿಸ್ತೀವಿ ಏಷ ಸರ್ವೇಶು ಭೂತು ಗೂಢೋ ಆತ್ಮನ ಪ್ರಕಾಶತೆ ದೃಶ್ಯತೆ ತ್ವಗ್ರಿಯ ಬುದ್ಧ್ಯಾ ಸೂಕ್ಷ್ಮಯ ಸೂಕ್ಷ್ಮದರ್ಶಿ ಶ್ರತಿ ಹತ್ತದೆ ಸೂಕ್ಷ್ಮಯ ಸೂಕ್ಷ್ಮದರ್ಶಿ ಅಂತ ಅತ್ಯಂತ ಸೂಕ್ಷ್ಮವಾದಂತಹ ತತ್ವದ ಪರಮಾತ್ಮ ಅಂದ್ರೆ ಅದು ಎಲ್ಲರಿಗೂ ಕೃಪೆಯಲ್ಲಿ ಬಹಳ ಶುದ್ಧವಾದ ಬುದ್ಧಿ ಇರಬೇಕು ಪವಿತ್ರವಾದ ಮನಸ್ಸಿರಬೇಕು ಇಂದ್ರಿಯುಗೃಹದಲ್ಲಿರಬೇಕು ಇವೆಲ್ಲ ಇಟ್ಟುಕೊಂಡ ನಾವು ಭಗವಂತನ ಕಡೆ ಹೋದದ್ದಾದ್ರೆ ಭಗವತ್ ಸಾಕ್ಷಾತ್ಕಾರ ಆಗ್ತದೆ ಈ ಮನುಷ್ಯ ಜನ್ಮ ಸಾರ್ಥಕವಾಗ್ತದೆ ಅದಕ್ಕೋಸ್ಕರವಾಗಿನೇ ಈ ಶರೀರ ಇರುವಾಗನೇ ನಾವು ಜ್ಞಾನವಂತರಾಗಬೇಕು ಶರೀರ ಅವ್ರ ಶರೀರ ಹಾಕಲು ಏನು ಮಾಡ್ತೀವಿ ಆಯುಷ್ಯ ಮೀವದರೋಳು ಕಾಯಿದೆ ವಿರೋಧಿ ಗುರು ಚಂಪುಲಿಂಗವನ್ನು ಅಲಿಸಿ ಮಾಯನ ಮೀರಿ ಭವನು ಗೆಲುವನೆಂಬ ಸಮುದಾಯದ ಅಧಿಕಾರಗಳನ್ನು ನೋಡ್ತಿದ್ದಾರೆ ಶ್ರೀಮನ್ ಇಟ್ಟುಕೊಂಡರು ಆಯುಷ್ಯ ಇರುವುದ್ರೊಳಗಾಗೆ ಎಲ್ಲಿ ತನಕ ನಾವು ಪ್ರಾಣದಲ್ಲಿ ಪ್ರಾಣ ಇರುವುದರೊಳಗಾಗನೇ ಇಂಥ ಸತ್ಸಂಗ ಮಾಡ್ರಿ ಸದ್ಗುರುಗಳ ಶರಣಾಗತರಾಗ್ರಿ ನಾವು ಒಳ್ಳೆಯ ಸದ್ಬುದ್ಧಿಯಿಂದ ಕೋಳ್ಕೊಳ್ರಿ ಸದ್ವಿಚಾರದಿಂದ ಕೋಡ್ಕೊಂಡ್ರಿ ಸದ್ಗುರುನಾತ್ಮಕೃಪಶ ಸತ್ಸಂಗಾದಿಗಳ ಮೂಲಕವಾಗಿ ನಿಮ್ಮ ಬುದ್ಧಿ ಮನಸ್ಸನ್ನು ಶುದ್ಧ ಮಾಡಿಕೊಡ್ರಿ ನಿಮ್ಮ ಬುದ್ಧಿಯನ್ನು ಪವಿತ್ರ ಮಾಡಿಕೊಡ್ರಿ ಶುದ್ಧ ಮಾಡಿಕೊಡ್ರಿ ಆ ಶುದ್ಧವಾದ ಭಗವತ್ ಸಾಕ್ಷಾತ್ಕಾರಕ್ಕೆ ಸಾಧನ ಆಗ್ತದೆ ಅದು ನಮ್ಮ ಹೃದಯದ ಬೇರೆ ಕಡೆ ಇಲ್ಲ ನಿಮ್ಮ ನಿಮ್ಮ ಬುದ್ಧಿ ನಿಮ್ಮ ಹತ್ರ ಇದಾವಲ್ಲ ಆ ಬುದ್ಧಿಯನ್ನು ತಿದ್ದಿಕೊಂಡು ಎಲ್ಲಿ ಗುರು ಸಂವಿಧಾನದಲ್ಲಿ ಸತ್ಸಂಗಗಳಲ್ಲಿ ಮಾತೃ ಸಂವಿಧಾನದಲ್ಲಿ ನಮ್ಮ ಬುದ್ಧಿಯನ್ನು ತಿದ್ದಿಕೊಂಡು ಬುದ್ಧಿಯನ್ನು ಶುದ್ಧ ಮಾಡ್ಕೊಂಡ ಶುದ್ಧವಾದ ಬುದ್ಧಿಯನ್ನು ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡು ಅಮರರಾಗೋಣ ಧನ್ಯರಾಗೋಣ ಅಂತ ಸದ್ಬುದ್ಧಿಯನ್ನು ಸದ್ಗುರು ಸಿದ್ಧಾರ್ಥರು